Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಗ್ರಾಮ ದೇವತೆ ಶ್ರೀ ಶಾಂತವೀರಮ್ಮನ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಡೆ ಕಾರ್ತಿಕ ಮಾಸದ ಅಂಗವಾಗಿ ಗ್ರಾಮದ ಎಲ್ಲ ಸರ್ವಜನಾಂಗದವರು ಸೇರಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರು. ದೇವಾಲಯದಲ್ಲಿ ಶ್ರೀ ಶಾಂತವೀರಮ್ಮನ ದೇವಿಗೆ ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಗ್ರಾಮದ ಸುತ್ತಮುತ್ತಲಿನ ಭಕ್ತಾದಿಗಳು ದೇವರ ದರ್ಶನ ಪಡೆದು ಕೊಂಡಹಾಯ್ದರು. ಬೆಟ್ಟದಪುರದ ಗ್ರಾಮದ ಮುಖಂಡರಾದ ಶಿವಣ್ಣ ಹಾಗೂ ದೇವರಾಜ್ ಮಾತನಾಡಿ, ಗ್ರಾಮ ದೇವತೆ ಶ್ರೀ ಶಾಂತವೀರಮ್ಮನ ದೇವಿಯ ಹಬ್ಬವನ್ನು ಶಾಂತಿಯುತವಾಗಿ ಪ್ರತಿ ವರ್ಷಕ್ಕೊಮ್ಮೆ ಗ್ರಾಮದ ಎಲ್ಲ ಸರ್ವ ಜನಾಂಗದವರು ಸೇರಿ ಆಚರಿಸಿಕೊಂಡು ಬರುತ್ತಿದ್ದೇವೆ. ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಭಕ್ತಾದಿಗಳು ಕೂಡ ಸಹಕಾರ ನೀಡಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಯುವಕರು, ಮಹಿಳೆಯರು ಸೇರಿದಂತೆ ಸಾವಿರಾರು ಭಕ್ತರು ಭಾಗಿಯಾಗಿದ್ದರು.
ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಗ್ರಾಮದಲ್ಲಿ ಪ್ರತಿ ವರ್ಷ ಗ್ರಾಮ ದೇವತೆ ಶಾಂತಿರಮ್ಮನವರ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ವರ್ಷಕ್ಕೊಂದ್ಸರಿ ಕಡೆ ಕಾರ್ತಿಕಲ್ಲಿ ಹಬ್ಬ ಇಟ್ಕೊಂಡು ನಾವು ಇಡೀ ಗ್ರಾಮದಲ್ಲಿ ಎಲ್ಲ ಜನಾಂಗನೂ, ಎಲ್ಲ ಸರ್ವ ಜನಾಂಗನೂ ಸೇರಿ ವರ್ಷಕ್ಕೊಂದ್ಸರಿ ನಾವು ಅದ್ಧೂರಿಯಾಗಿ ಗ್ರಾಮ ದೇವತೆ ಶಾಂತಿರಮ್ಮನ ಹಬ್ಬವನ್ನು ಆಚರಿಸ್ತೀವಿ. ಈ ಒಂದು ಹಬ್ಬ ಆಚರಿಸೋಕ್ಕೆ ಬೆಟ್ಟದಪುರ ಗ್ರಾಮದ ಎಲ್ಲ ಸರ್ವ ಜನಾಂಗದವರು ಸಹ ನಮಗೆ ಹೆಚ್ಚಿನ ರೀತಿ ಸಹಕಾರ ಕೊಟ್ಕೊಂಡು ಪ್ರತಿ ವರ್ಷವೂ ಸಹ ನಮ್ಮಲ್ಲಿ ಕಾರ್ತಿಕೆಯ ಕೊನೆ ಕಾರ್ತಿಕ ದಿನ ಶುಕ್ರವಾರ ದಿನ ಹಬ್ಬ ಮಾಡುವಂಥದ್ದು. ಗ್ರಾಮ ದೇವತೆ ಶಾಂತಿರಮ್ಮ ಅಂತ ಹೇಳಿ ಸಾಮಾನ್ಯವಾಗಿ ನಮ್ಮ ಗ್ರಾಮದಲ್ಲಿ ಭಾರಿ ಶಾಂತಿಯುತವಾಗಿ ಈ ಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಗ್ರಾಮದ ಜನಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಹಾಗೂ ಸುತ್ತಮುತ್ತಹಳ್ಳಿಯ ಗ್ರಾಮಸ್ಥರು ಹಾಗೂ ನಮ್ಮ ಬೆಟ್ಟದಪುರಕ್ಕೆ ಎಷ್ಟೋ ಜನ ಹೊರಗಡೆಯಿಂದ ಬಂದು ಸೇರ್
ನಮ್ಮ ಎಲ್ಲ ನಮ್ಮ ಗ್ರಾಮದ ಜನಕ್ಕೆ ತುಂಬ ಎಲ್ಲ ಸಾಂತ್ವನ ಕೊಡಲಿ ನಮ್ಮ ತಾಯಿಯವರು. ಅಷ್ಟಾಗಿ ಎಲ್ಲ ಅದ್ಧೂರಿಯಿಂದ ನಮ್ಮ ಈ ಹಬ್ಬ ಭಾರಿ ಅದ್ಧೂರಿಯಿಂದ ನಡೀತಾ ಇದೆ. ನಮ್ಮ ಸಾವಿರಾರು ಜನರು ಮತ್ತು ನಮ್ಮ ಗ್ರಾಮ ಅಕ್ಕಪಕ್ಕ ಗ್ರಾಮದ ಜನ ಎಲ್ಲ ಬಂದು ತುಂಬ ಸಂತೋಷ ಪಟ್ಟಿದ್ದಾರೆ, ಸಂತೋಷ ಪಡ್ತಾ ಇದ್ದಾರೆ. ಇಂಥದ್ದು ಪ್ರತಿ ವರ್ಷವೂ ತುಂಬ ಚೆನ್ನಾಗಿ ನಡಿಬೇಕು ಅಂತ ನಮ್ಮಲ್ಲಿ ಎಲ್ಲ ಕಳಕಳ ಮನವಿ.